Chikkaballapur ದಲ್ಲಿ ಡ್ರಾಪ್ ಕೊಡುವ ನೆಪದಲ್ಲಿ ಸಾಮೂಹಿಕ ಅತ್ಯಾಚಾರವಾಗಿದೆ. ಡ್ರಾಪ್ ಕೊಡುವ ನೆಪದಲ್ಲಿ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಅತ್ಯಾಚಾರ ಕೇಸ್ಗಳು ಇತ್ತೀಚೆಗೆ ಯಾಕೋ ಹೆಚ್ಚಾಗ್ತಾ ಇದೆ.
ಹೌದು,
ಇತ್ತೀಚೆಗೆ ನಾವು ಜಾಸ್ತಿ ಕೇಳ್ತಾ ಇದ್ದೀವಿ. ಮೊನ್ನೆ ಮೈಸೂರಲ್ಲಿ, ಇವತ್ತು Chikkaballapur ದಲ್ಲಿ ಡ್ರಾಪ್ ಕೊಡ್ತೀನಿ ಅನ್ನೋ ನೆಪದಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಅತ್ಯಾಚಾರ ಮಾಡಲಾಗಿದೆ.
ಡ್ರಾಪ್ ನೆಪದಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಅತ್ಯಾಚಾರ. Chikkaballapur ದಲ್ಲಿ ಯುವತಿ ಮೇಲೆ ರೇಪ್ ಆಗಿದೆ. ಮಂಚೇನಹಳ್ಳಿಗೆ ಡ್ರಾಪ್ ನೆಪದಲ್ಲಿ ಪೈಶಾಚಿಕ ಕೃತ್ಯ ಎಸಗಿದ್ದಾರೆ. ಬೈಕ್ನಲ್ಲಿ ಡ್ರಾಪ್ ಕೊಡೋ ನೆಪದಲ್ಲಿ ಕಾಮಿಗಳ ಅಟ್ಟಹಾಸ. ಆರೋಪಿ ಸಿಕಂದರ್ ಜನಾರ್ದನ್ ಬಂಧನ ಆಗಿದೆ. ಈಗಾಗಲೇ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. Chikkaballapur ದಲ್ಲಿ ಡ್ರಾಪ್ ಕೊಡುವಂತಹ ನೆಪದಲ್ಲಿ ಸಾಮೂಹಿಕ ಅತ್ಯಾಚಾರ ಆಗಿರುವಂತದ್ದು. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಅತ್ಯಾಚಾರ ಕೇಸ್ಗಳು. ಅದರಲ್ಲೂ ಡ್ರಾಪ್ ಕೊಡ್ತೀವಿ ಅಂತ ಹೇಳಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋದ್ರಂತೆ, ಕರ್ಕೊಂಡು ಹೋಗಿ ಅಲ್ಲಿ ಅತ್ಯಾಚಾರವನ್ನ ಮಾಡಿರುವಂತದ್ದು, ಅದರಲ್ಲೂ ಕೂಡ ಸಾಮೂಹಿಕ ಅತ್ಯಾಚಾರ. ನೋಡಿ, ಇದೆಲ್ಲ ನೋಡಿದ್ರೆ ದಿವಿತ್, ಒಂದು ಆಸ್ ಎ ವಿಮೆನ್ ಆಗಿ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ಸುತ್ತೆ. ಒಂದು ಡ್ರಾಪ್ ಅಲ್ಲೇ ಇವ್ರು ಈ ತರ ಮಾಡಿದ್ದಾರೆ ಅಂತಂದ್ರೆ, ಇವಾಗ ನಾವು ಯೂಶಲ್ ಆಗಿ ರ್ಯಾಪಿಡೋ ಬುಕ್ ಮಾಡ್ತೀವಿ, ಎಲ್ಲ ಹೋಗೋದಾದ್ರೆ ಊಬರ್ ಆಟೋ ಬುಕ್ ಮಾಡ್ತೀವಿ, ಅಥವಾ ಕ್ಯಾಬ್ಗಳು ಬುಕ್ ಮಾಡ್ತೀವಿ, ಅಥವಾ ಏನೂ ಸಿಗದೆ ಇರೋ ಟೈಮಲ್ಲಿ ಡ್ರಾಪ್ ತಗೊಳ್ತೀವಿ.
ಹ್ಮ್ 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 ನಿನ್ನೆ ಒಂದು Chikkaballapur ಸುದ್ದಿ ನಾವೇ ಓದಿದ್ವಿ.
ಅಕಸ್ಮಾತ್ ಎಲ್ಲೋ ಲೇಟ್ ಆಗಿದೆ, ಅವಾಗ ಏನ್ ಮಾಡೋದು ಅಂತ. ಹೌದು,
ಬೆಂಕಿ ಇಟ್ಟು ಪ್ರೀತಿ ಮಾಡಿ ಹೋಗಿದ್ದಕ್ಕೆ ಬೆಂಕಿ ಇಟ್ಟು ಊರೆಲ್ಲ ಮಾತಾಡ್ತಾ ಇರೋ ಪ್ರದೀಪ್ ಈಶ್ವರ್ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ನೋಡಿ.
Chikkaballapur ಅದು ಕೂಡ
ನಿಮ್ಮ ಕ್ಷೇತ್ರದಲ್ಲಿ ರೇಪ್ ಆಗಿದೆ, ಯುವತಿ ಮೇಲೆ ರೇಪ್ ಆಗಿದೆ, ನೀವು ಇದ್ರ ಬಗ್ಗೆ ಎಷ್ಟು ಗಮನ ವಹಿಸಿದ್ದೀರಿ, ಇದ್ರ ಬಗ್ಗೆ ಎಷ್ಟು ನೀವು ಏನು ಹೇಳ್ತಾರಲ್ಲ, ಎಷ್ಟು ತಿಳ್ಕೊಂಡಿದ್ದೀರಿ, ಎಷ್ಟು ಗಮನ ವಹಿಸಿ ನೀವು ಇದ್ರ ಬಗ್ಗೆ ಎಚ್ಚರ ವಹಿಸಿ ಕಾಳಜಿ ವಹಿಸಿದ್ದೀರಿ? ಆ ಯುವತಿಯನ್ನು ನೋಡೋ ಕೆಲಸ ಮಾಡಿದ್ದೀರಾ ನೀವು? ಇಲ್ಲ, ನೆವರ್, ನೋ, ಮಾಡಿಲ್ಲ ನೀವು. ಇದು ಡ್ರಾಪ್ ಕೊಡೋ ನೆಪದಲ್ಲಿ ಆಗಿರುವಂತಹ ಸಾಮೂಹಿಕ ಅತ್ಯಾಚಾರ ಯಾವುದೋ ಸಾಮಾನ್ಯ ವಿಚಾರ ಅಲ್ಲ ಇದು. ಇಂಥದ್ದನ್ನ ಯಾಕೆ ಬೇರೆ ಮಾಧ್ಯಮಗಳು ಜಾಸ್ತಿ ಹೈಲೈಟ್ ಮಾಡಲ್ಲ ಅನ್ನೋದೇ ಒಂದು ರೀತಿಯಲ್ಲಿ ಪ್ರಶ್ನೆಗಳಾಗುತ್ತೆ.
ಪ್ರಶ್ನೆ.
ಯಾಕಂತಂದ್ರೆ ಇದು ಅತ್ಯಾಚಾರದ ವಿಚಾರ, ಪೈಶಾಚಿಕ ಕೃತ್ಯ ಆಗಿದೆ. ಮಂಚೇನಹಳ್ಳಿ ಡ್ರಾಪ್ ಕೊಡ್ತೀರಿ ಅಂತ ಹೇಳಿ. ಎಸ್, ನೆಕ್ಸ್ಟ್ ಮುಂದೆ ಕೆಲಸ ಹುಡ್ಕೊಂಡು Chikkaballapur ಕ್ಕೆ ಬಂದಿದ್ದ ಯುವತಿ, ಒಂಟಿಯಾಗಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿದ್ದಂಥ ಯುವತಿ, ಮಂಚೇನಹಳ್ಳಿಗೆ ವಾಪಸ್ ಹೋಗ್ತಿದ್ದ ಯುವತಿ, ಯುವತಿಗೆ ಕೊಲೆ ಬೆದರಿಕೆ ಹಾಕಿ ಅತ್ಯಾಚಾರವೆಸಗಿದ್ದ ಕಾಮಿಗಳು ಡ್ರಾಪ್ ಕೊಡೋ ನೆಪದಲ್ಲಿ ಯುವತಿಯನ್ನ ಕರೆದೊಯ್ದು ರೇಪ್ ಮಾಡಿದ್ದಾರೆ ಅವಿವೇಕಿಗಳು. ಸ್ಥಳೀಯ ಯುವತಿಯಿಂದ ರಕ್ಷಣೆ, ಪೊಲೀಸರಿಗೆ ಮಾಹಿತಿ. 24 ಗಂಟೆಯಲ್ಲಿ ಆರೋಪಿಗಳು ಕೂಡ ಅರೆಸ್ಟ್ ಆಗಿದ್ದಾರೆ. ಇವ್ರನ್ನೆಲ್ಲರನ್ನು ಕೂಡ ಗಲ್ಲಿಗೇರಿಸ್ಬಿಡಿ, ಇಟ್ಕೊಳ್ಳೋಕೆ ಹೋಗ್ಬೇಡಿ, ಗಲ್ಲಿಗೇರಿಸ್ಬಿಡಿ ಇವ್ರನ್ನ, ಗಲ್ಲಿಗೇರಿಸ್ಬಿಡಿ, ಇವ್ರನ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಹ್ಮ್
ಯಾಕೆ ಅಂತಂದ್ರೆ ಇದೆಲ್ಲವೂ ಕೂಡ ಏನು ಸಾಮಾನ್ಯವಾದಂಥ ವಿಚಾರಗಳಲ್ಲ.
ಹ್ಮ್
ಇವೆಲ್ಲವೂ ಕೂಡ ಸಾಮಾನ್ಯವಾದ ವಿಚಾರ ಅಲ್ಲ.
ನಿಜ.
ನೋಡಿ ಅಲ್ಲಿ ಏನು ಹೇಳ್ತೀರಾ ಇದಕ್ಕೆ, ಏನು ಹೇಳೋದು ಇದಕ್ಕೆ? ಪಾಪ ಮಂಚನಹಳ್ಳಿ ಕಡೆಗೆ ವಾಪಸ್ ಹೋಗ್ತಿದ್ದಂಥ ಯುವತಿ ಪಾಪ ಡ್ರಾಪ್ ಕೊಡ್ತೀನಿ ಅಂತ ಹೇಳಿ ಡ್ರಾಪ್ ಕೊಡೋ ನೆಪದಲ್ಲಿ ಯಾರು ಇಲ್ದಿರೋ ಜಾಗಕ್ಕೆ ಎತ್ತಾಕೊಂಡೋಗಿ ರೇಪ್ ಮಾಡ್ತೀರಾ ಅಂತಂದ್ರೆ ಇನ್ಏನು ಹಂಗಾದ್ರೆ, ಇನ್ಎಂಥ ಜನ ಮತ್ತು ಗೊತ್ತಿದೆ ಈ ಥರ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂತ ಸ್ವಲ್ಪವೂ ಕಿಂಚಿತ್ತು ಭಯವಿಲ್ಲದ ನೀಚಗೆಟ್ಟ ನೀಚ ನಿಕೃಷ್ಟ ಮಾನವರು ನೀವೆಲ್ಲ. ನಿಮ್ಮನ್ನೆಲ್ಲ ಏನು ಮಾಡಬೇಕು? ಏನು ಮಾಡೋದು ಇದಕ್ಕೆ ಈಗ?
ನೋಡಿ, ಇಂಥವ್ರಿಂದಾನೇ ಚಿಕ್ಕ ಮಕ್ಕಳು ಸೇಫ್ ಇಲ್ಲ, ವಯಸ್ಸಾದವರು ಸೇಫ್ ಇಲ್ಲ, ಹುಡುಗಿಯರು ಸೇಫ್ ಇಲ್ಲ, ಯಾರೂ ಸೇಫ್ ಇಲ್ಲ ಅನ್ನಂಗ್ ಆಗ್ಬಿಟ್ಟಿದೆ ಈಗ.
ಯಾರೂ ಸೇಫ್ ಇಲ್ಲ, ಯಾರ್ಯಾರೂ ಸೇಫ್ ಇಲ್ಲ, ಯಾರ್ಯಾರೂ ಸೇಫ್ ಇಲ್ಲ, ಯಾರ್ಯಾರೂ ಸೇಫ್ ಇಲ್ಲ. ಏನು ಹೇಳೋದು ಇದಕ್ಕೆ? ಏನು ಮಾಡ್ತಾ ಇದ್ದೀರಾ Chikkaballapur MLA ಅವರೇ, ಪ್ರದೀಪ್ ಈಶ್ವರ್ ಅವರೇ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಗಮನಕ್ಕೆ ಬಂದಿದ್ಯಾ?
ಅವ್ರು ರಾಜಕೀಯ ಮಾಡ್ತಿದ್ದಾರೆ ಸದ್ಯಕ್ಕೆ.
ನೀವು ಡ್ಯಾಡಿ ಫಿಸ್ ಮಮ್ಮಿ ಫಿಸ್ ಅನ್ಕಂಡೆ ಎಲ್ಲ ಒಂದ್ ಕಡೆ ಇದ್ದು ಬಿಡಿ.
ಹ್ಮ್
ಸದ್ಯಕ್ಕೆ ರಾಜಕೀಯ ಮಾಡ್ತಾ ಇದ್ದೀರಿ, ಅವ್ರ ಇವ್ರ ಮೇಲೆ ಮಾತಾಡ್ತಾ ಇದ್ದೀರಿ, ನಿಮ್ಮ ಕ್ಷೇತ್ರದಲ್ಲಿ ನಡಿಬಾರ್ದು ನಡೀತಾ ಇದೆ. ಏನ್ ಮಾಡ್ತಾ ಇದ್ದೀರಾ ನೀವು? ಎಲ್ಲಿದ್ದೀರಾ ನೀವು? ಇತ್ತೀಚೆಗೆ ಮಾಧ್ಯಮದಲ್ಲಿ ಬೈಟ್ಗಳನ್ನು ಕೊಡೋ ಮುಖಾಂತರ ನೀವು ತುಂಬಾ ಫೇಮಸ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ.
ಹ್ಮ್
ಬೇರೆ ಬೇರೆ ರಾಜಕಾರಣಿಗಳ ವಿರುದ್ಧ ಹರಿಯಾಯೋ ಮುಖಾಂತರ ನೀವು ಇನ್ನೂ ನಿಮ್ಮ ನಾನು ವೆರಿ ಸ್ಟ್ರಾಂಗ್ ಅಂತ ತೋರಿಸ್ಕೊಳ್ಳೋದ್ರಲ್ಲೇ ಕಾಲ ಕಳೀತಾ ಇದ್ದೀರಾ. ನಿಮ್ಮ ಮನೆ ಮನೆಗೆ ಹೋಗಿ ನೀವು ಆರಂಭದಲ್ಲಿ MLA ಆದಾಗ ಮನೆ ಮನೆಗೆ ಹೋಗ್ತಾ ಇದ್ರು.
ಹ್ಮ್ ಹೌದು.
ಏನು ವಿಡಿಯೋ ಮಾಡೋದು, ಯೂಟ್ಯೂಬ್ ಚಾನಲ್, ಅವ್ರದ್ದೇ ಒಂದು ಯೂಟ್ಯೂಬ್ ಚಾನಲ್ ಇತ್ತು ಪ್ರದೀಪ್ ಈಶ್ವರ್ ಅಂತ.
ಹ್ಮ್ ಹ್ಮ್ ಹ್ಮ್
ಬಿಡೋದೇ ಬಿಡೋದು ಯೂಟ್ಯೂಬ್ ಚಾನಲಲ್ಲಿ, ಹಾಕದೇ ಹಾಕೋದು ಯೂಟ್ಯೂಬ್ ಚಾನಲಲ್ಲಿ. ಎಲ್ಲಿ ಇವಾಗ ಎಲ್ಲಿದ್ದೀರಾ? ಸಂಬಂಧಪಟ್ಟವರು ಅದು ಅರೆಸ್ಟ್ ಮಾಡಿದ್ದೀರಿ ಸರಿ, ಅರೆಸ್ಟ್ ಆಗಿದ್ದಾರೆ, ಹೌದಪ್ಪ ಅರೆಸ್ಟ್ ಆಗಿದ್ದಾರೆ.
ಹ್ಮ್
ಆದರೆ ಇಂಥವ್ರನ್ನೆಲ್ಲ ಕಟ್ಟುನಿಟ್ಟಿನ ಕ್ರಮ ನಿಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲೋಯ್ತು ನಿಮ್ಮ ನೇತೃತ್ವದಲ್ಲಿ? ಇಲ್ಲ. MP ಇವ್ರಿಗೆ ಅದು ಸಂಬಂಧ ಪಡಲ್ಲ, ರೇಪ್ ಆದರೆ ನಮ್ದಕ್ಕೆ ಸಂಬಂಧ ಪಡಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳೋ ರಾಜಕಾರಣಿಗಳಿರುವಾಗ ನಾವೇನು ಮಾಡೋದಕ್ಕಾಗಲ್ಲ.
ಸಂಬಂಧ ಪಡಲ್ಲ ಅಷ್ಟೆ.
ಅರೆಸ್ಟ್ ಆಗಿದ್ದಾರೆ, ಎನ್ಕೌಂಟರ್ ಮಾಡೋ ಬಿಸಾಕ್ರಿ. ನಾನು ಅದೇ ಹೇಳ್ತಾ ಇರೋದು. ಮೊನ್ನೆ ಮೈಸೂರು ವಿಚಾರಕ್ಕೂ ನಾನು ಅದೇ ಹೇಳಿದ್ದೀನಿ, ಎನ್ಕೌಂಟ್ರ್ ಮಾಡಿ ಬಿಸಾಕ್ರಿ, ಎನ್ಕೌಂಟ್ರ್ ಮಾಡಿ ಬಿಸಾಕ್ರಿ, ಎನ್ಕೌಂಟ್ರ್ ಮಾಡಿ.
ಹೌದು.
ಆಗಲ್ಲ ನಿಮ್ಮ ಕೈಲಿ. ನಿಮಗೆ ದಮ್ಮು ತಾಕತ್ತಿದ್ರೆ ಆ ಯುವತಿಯನ್ನ ರೇಪ್ ಮಾಡಿದವ್ರನ್ನ ಎನ್ಕೌಂಟ್ರ್ ಮಾಡಿ ಬಿಸಾಕ್ರಿ. ಆಗಲ್ಲ, ಮೀಟ್ರ್ ಇಲ್ಲ. ಓಕೆ, ಮುಂದಿನ ಸುದ್ದಿಗೆ ಹೋಗೋಣ. ಶಿಲ್ಪಾ ಗೌಡ ಅವರು ರೆಸ್ಕ್ಯೂ ಮಾಡಿದಾರಂತೆ, ಅವ್ರನ್ನ ಮಾತನಾಡಿಸಿದ್ದಾರೆ, ಅವ್ರು ಮಾತಾಡಿದ್ದಾರೆ.
ಹ್ಮ್
ಅವ್ರನ್ನ ಪಾಪ ಯುವತಿಯನ್ನು ರಕ್ಷಿಸಿದವರು ಶಿಲ್ಪಾ ಗೌಡ ಅಂತ, ಆ ಯುವತಿಯನ್ನು ರಕ್ಷಿಸ್ಬಿಟ್ರಂತೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಏನ್ ಮಾತಾಡಿದಾರೆ ಅಂತ. ಎಸ್,
ಒಂದು ಕೃತ್ಯ ನಡೆದಿರುತ್ತೆ. ಇದೇ ಕಣಿವೆ ಕಡೆಯಿಂದ Chikkaballapur ಕ್ಕೆ ಒಂದು ಹೆಣ್ಮಗಳು ನಡ್ಕೊಂಡ್ ಬರ್ತಿರ್ತಾಳೆ.
35 ವರ್ಷದ ಒಂದು ಹೆಣ್ಮಗಳು ನಡ್ಕೊ ಬರ್ಬೇಕಾದ್ರೆ ಇದೇ Chikkaballapur ದ ಒಬ್ಬ ಮುಸಲ್ಮಾನ್ ಹುಡುಗ ಒಬ್ಬ ಹಿಂದೂ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಯಾವ ಥರ ಅಂತ ಹೇಳಿದ್ರೆ, ನಾವು ನಿಮ್ಮನ್ನು ಡ್ರಾಪ್ ಮಾಡ್ತೀವಿ ಅಂತ ಕೇಳಿದಾಗ ಅವಳು ಹೇಳಿರ್ತಾಳೆ, ನೀವು ಯಾಕೆ ನನ್ನ ಡ್ರಾಪ್ ಮಾಡ್ತೀರಾ, ನೀವು ಯಾರೋ ಗೊತ್ತಿಲ್ಲ ಅಂತ. ಇಲ್ಲ, ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಾವು ಡ್ರಾಪ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಅವನು ಮುಸಲ್ಮಾನ್ ಹುಡುಗ ಅವಳನ್ನ ಕೂರ್ಸ್ಕೊಂತಾನೆ ಗಾಡಿಯಲ್ಲಿ. ಕೂರ್ಸ್ಕೊಂಡು ಅಲ್ಲೊಂದು ಅಜ್ಜಿ ಮನೆ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಒಂದು 10 ನಿಮಿಷ ಇಲ್ಲೇ ಕೂರ್ಸ್ಕೊಂಡಿರೋ ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ್ದಾದ್ಮೇಲೆ ಅವ್ನ ಫ್ರೆಂಡ್ ಒಬ್ಬನ್ನ ಕರ್ಕೊ ಬರ್ತಾನೆ ಅವನ ಜೊತೆ. ಕರ್ಕೊಂಬಂದು ಇಬ್ರು ಆಕೆನ ಮಧ್ಯದಲ್ಲಿ ಕೂರಿಸ್ಕೊಂಡು ಕಣಿವೆ ಕಡೆಗೆ ಹೋಗ್ಬೇಕಾದ್ರೆ ಆಕೆ ಕೇಳ್ತಾಳೆ, ನಾನು Chikkaballapur ಹೋಗ್ಬೇಕಾಗಿರೋದು, ನೀವು ಹಿಂಗೆ ಕರ್ಕೊಂಡು ಹೋಗ್ತಿದ್ದೀರಲ್ಲ ಅಂತ. ಇಲ್ಲ, ನಾವು ಡ್ರಾಪ್ ಮಾಡ್ತೀವಿ ಅಂತ ಹೇಳಿ ನಂಬಿಸಿ ಕರ್ಕೊಂಡು ಹೋಗಿ ಕಣಿವೆಯಿಂದ ಹೊರಗೆ ಹೋಗ್ತಾನೆ. ಆಕೆ ಕಿರ್ಚಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಕೊಲೆ ಬೆದರಿಕೆಯನ್ನ ಹಾಕಿ ಆಕೆಗೆ ಸಾಯಿಸ್ಬಿಡ್ತೀವಿ ಕಿರ್ಚಿದ್ರೆ ಅಂತೆಲ್ಲ ಹೇಳಿ ಒಂದು ನಿರ್ಜನ ಪ್ರದೇಶಕ್ಕೆ ಆಕೆನ ಕರ್ಕೊಂಡು ಹೋಗಿ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಇದಾದ್ಮೇಲೆ ಆಕೆ ಕಿವಿಯಲ್ಲಿರೋ ಓಲೆ ಎಲ್ಲ ಕಿತ್ಕೊಂಡು ಬಟ್ಟೆ ಎಲ್ಲ ಹರಿದು ಒಡೆದು ತುಂಬಾ ಚಿತ್ರಹಿಂಸೆ ಮಾಡಿರ್ತಾರೆ. ಮತ್ತೆ ತಿಪ್ಪೇನಹಳ್ಳಿ ಹತ್ರ ಇರೋ ಪೆಟ್ರೋಲ್ ಬಂಕ್ ಹತ್ರ ಕರ್ಕೊಂಬಂದು ಆಕೆನ ಬಿಟ್ಟು ಹೊಟ್ಟೋಗ್ತಾರೆ. ಹೋದಾಗ ಅವಳು ನೈಟ್ ಅಲ್ಲೇ ಒಂದು ಅಂಗಡಿ ಹತ್ರ ಮಲಗಿದ್ದು, ಬೆಳಗ್ಗೆ Chikkaballapur ಬಂದಾಗ ಶನಿವಾರ ಮಧ್ಯಾಹ್ನ 2 ಗಂಟೆಗೆ BB ರೋಡಲ್ಲಿ ಶನಿಮಾತ್ಮನ ದೇವಸ್ಥಾನದ ಮುಂದೆ ನನಗೆ ಕಾಣಿಸ್ತಾಳೆ. ಯಾವ ಸ್ಥಿತಿಯಲ್ಲಿ ಇರ್ತಾಳೆ ಅಂತ ಹೇಳಿದ್ರೆ, ಒಂದು ಅಸಹಾಯಕ ಸ್ಥಿತಿಯಲ್ಲಿ ಇದ್ದಂಥ ಹೆಣ್ಮಗಳನ್ನ ನೋಡಿ ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ ಈ ಥರ ಈ ಥರ ಕೃತ್ಯ ನಡೀತು ಅಂತ ಹೇಳಿದಾಗ ಅಜ್ಜಿ ಮನೆ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ಏನಾಯ್ತು ಏನಂದ ಅಜ್ಜಿ ನಿಜ ಹೇಳ್ತಾರೆ, ಹೌದು ಈ ಥರ ಅವ್ನು ಕರ್ಕೊಂಡು ಬಂದಿದ್ದ, ಇಲ್ಲಿ ಕೂರಿಸಿದ್ದ, ನನಗೆ ಅವ್ರ ಅಪ್ಪ ಅಮ್ಮ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸುಳ್ಳು ಹೇಳ್ದ, ಮತ್ತೆ ನನಗೆ ಗೊತ್ತಿರಲಿಲ್ಲ ಹೌದೇನೋ ಅಂತ ನಾನು ನಂಬಿದೆ, ಇಲ್ಲಿ ಕೂರಿಸಿದ್ರು ಅಂತ ಹೇಳ್ತಾರೆ. ಹೇಳಿದ್ದಾದ್ಮೇಲೆ ನಾನು ಸರಿ ಆಯಿತು ಅಂತ ಹೇಳಿ Chikkaballapur ಕರ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದಾಗ ಇನ್ಸ್ಪೆಕ್ಟ್ರ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ತೊಗೊಂಡು 24 ಅವರ್ಸಲ್ಲಿ ಎಂಟೈರ್ ಡಿಪಾರ್ಟ್ಮೆಂಟ್ ಟೀಮ್ ವರ್ಕ್ ಮಾಡಿ ಆರೋಪಿಗಳನ್ನ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಮೂಲಕ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ SP sir ಆಗ್ಬೋದು, DYSP, additional DYSP ಅವರು, ಮತ್ತು ನಮ್ಮ ಯಶವಂತ್ ಸರ್ ಆಗ್ಬೋದು, ಶರಣಪ್ಪ ಅವ್ರು ಆಗ್ಬೋದು, ಎಂಟೈರ್ ಟೀಮು ತುಂಬ ಟೀಮ್ ವರ್ಕ್ ಮಾಡಿರ್ತಾರೆ. ಇವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ, ಎಲ್ಲ ಕಡೆ ಇದೇ ಥರ ಕೃತ್ಯ ನಡೀತಿದೆ, ಸರ್ಕಾರ ಕಠಿಣವಾದ ಕ್ರಮನ ತಗೋಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ತಿದೆ. ಈ ಮೂಲಕ ನೀವು ಯಾವಾಗ ಕಠಿಣವಾದ ಕ್ರಮನ ತಗೊಂತೀರೋ ಆರೋಪಿಗಳು ಹೆದರ್ಕೊಂತಾರೆ. ಈಗ ಏನಾಗ್ತಿದೆ, ಆಯ್ತು ಬಿಡು ನಾವೇನೋ ಮಾಡ್ತೀವಿ, ಒಳಗೆ ಹೋಗ್ತೀವಿ, ಬೇಲ್ ಮೇಲೆ ಆಚೆ ಬರ್ತೀವಿ ಅನ್ನೋ ಸ್ಥಿತಿಯಲ್ಲಿದ್ದಾರೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಕಠಿಣವಾದ ಕ್ರಮ ತಗೋಬೇಕು.
ಎಸ್, ಅತ್ಯಾಚಾರಿಗಳನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಅಷ್ಟೇ, ಬೇರೆ ಏನು ನಾವು ಮಾತಾಡೋದೇನಿಲ್ಲ ಇಲ್ಲಿ. ಸಿಕ್ಕಿದಾರಲ್ವ ಆರೋಪಿಗಳು, ಅವ್ರನ್ನ ಬೇಲ್ ಕೊಟ್ಟು ವಾಪಸ್ಸು ಕಳಿಸೋದು ಇಲ್ಲ ಚೆನ್ನಾಗಿ ಉಣ್ಸಿ ಜೈಲಲ್ಲೇ ಮಲಗಿಸೋದಲ್ಲ, ಮುಗಿಸ್ಬಿಡ್ಬೇಕು ಅಷ್ಟೇ ನಾನು ಹೇಳೋದು.
ಹೌದು.